ಐದನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಕನ್ನಡ ಭಾಗ ಟು ಐದನೇ ತರಗತಿ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿರುವಂತಹ ಒಂದು ಪರಿವಿಡಿಗಳನ್ನು ನೋಡೋಣ. ನಾಮಪದ, ಗುಣವಾಚಕ ಪದಗಳು ಇವನ್ನೆಲ್ಲವಕ್ಕೂ ಕೂಡ ನಾವು ಫುಲ್ಲು ಬುಕ್ಕನ್ನು ಆನ್ಸರನ್ನು ನೋಡ್ತಾ ಹೋಗೋಣ. ನಾಮಪದಗಳು. ಇಲ್ಲಿ ಕೆಳಗಿನ ವಾಕ್ಯಗಳನ್ನು ಹಾಗೆಯೇ ಬರೆದು ಅಡಿಗೆರೆ ಹಾಕಿದ ಪದಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳಿದ್ದಾರೆ. ಇದು ಹೆಂಗಿದೆ ಹಾಗೆ ಬರೀಬೇಕು. ಇವನ್ನೇನು ಮಾಡಬೇಕು? ಪಟ್ಟಿ ಮಾಡಬೇಕು. ನದಿ ಅಂತಿದೆ, ದೇಶ, ಇಲ್ಲೂ ಕೂಡ ದೇಶ, ಪಟ್ಟಣ ಪಟ್ಟಣ, ಮಹಿಳೆ ಮಹಿಳೆ, ಪರ್ವತ ಪರ್ವತ. ಈ ಅಡಿಗೆರೆ ಹಾಕಿರುವಂಥ ಪದಗಳನ್ನು ಬರೀಬೇಕು. ನದಿ, ದೇಶ, ಪಟ್ಟಣ, ಮಹಿಳೆ, ಪರ್ವತ ಅಂತೇನು ಹೇಳಿವಿ ಅವನು ಬರೀಬೇಕು. ಇವುಗಳನ್ನು ಹೇಳುತ್ತಾ ಬರೀಬೇಕು. ಇವುಗಳನ್ನು ನಾವು ಓದ್ಕೊಳ್ತಾ ಅದು ಹೆಂಗಿದೆ ಹಂಗೆ ಬರಿಬೇಕು. ಇದು ಅಷ್ಟೇ, ಇದು ಬೆಂಗಳೂರು ಅನ್ನಕ್ಕಂಥದ್ದು, ಕನಕದಾಸರು ಅಂತಕ್ಕಂಥದ್ದು, ಇವುಗಳ ಹೆಸರನ್ನು ನಾವಿಲ್ಲಿ ಪಟ್ಟಿ ಮಾಡಬೇಕು. ನೆಕ್ಸ್ಟು ಅದೇ ರೀತಿ ಓದುತ್ತಾ ಬರೀಬೇಕು. ಇವುಗಳಿಗೆ ವೃತ್ತವನ್ನು ಹಾಕಬೇಕು. ನೋಡಿ, ಇಲ್ಲಿ ಕಣ್ಣು ಅಂತಿದೆ, ಕಣ್ಣಿಗೆ ವೃತ್ತವನ್ನು ಹಾಕಬೇಕು. ನೆಡೆ ಅಂತಿದೆ, ನಡೆಯಕ್ಕೆ ವೃತ್ತವನ್ನು ಹಾಕಬೇಕು. ಮಾತು ಅಂತಿದೆ, ಮಾತಿ ವೃತ್ತವನ್ನು ಹಾಕಬೇಕು. ಹೂವಾಡಗಿತ್ತಿ ಅಂತಿದೆ, ಹೂವಾಡಗಿತ್ತಿಗೆ ವೃತ್ತವನ್ನು ಹಾಕಬೇಕು. ಆವಾಡಿಗನು ಅಂತಿದೆ, ಆವಾಡಿಗನಿಗೆ ವೃತ್ತವನ್ನು ಹಾಕಬೇಕು. ಅವುಗಳನ್ನು ಅಡಿಗೆರಿ ಎಳೆದಿರುವಂಥ ಪದಗಳನ್ನು ಇಲ್ಲಿ ನಾವು ಬರಿಬೇಕು. ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರೆ ಪದಗಳನ್ನು, ಅವುಗಳನ್ನು ವಿಂಗಡಿಸಿ ಬರಿಬೇಕು. ಏನಂತ? ರೂಢನಾಮ ಯಾವುವು, ಅಂಕಿತನಾಮ ಯಾವುವು, ಅನ್ವರ್ಥನಾಮಗಳು ಯಾವುವು ಅಂತೇಳಿ ಇಲ್ಲಿ ಬರಿಬೇಕು. ಅನ್ವರ್ಥನಾಮಗಳು ಇವೆಲ್ಲವೂ ಕೂಡ, ಅಂಕಿತನಾಮಗಳು ಇಟ್ಟಂಥ ಹೆಸರುಗಳು, ರೂಢಿಯಿಂದ ಬಂದಂಥ ಹೆಸರುಗಳು ರೂಢನಾಮಗಳು. ಇವುಗಳನ್ನು ಮತ್ತೆ ರೂಢನಾಮ, ಇವೆಲ್ಲವೂ ಕೂಡ ರೂಢನಾಮ, ಇವು ಅಂಕಿತನಾಮ, ಇವು ಅನ್ವರ್ಥನಾಮಗಳು, ಇವುಗಳನ್ನು ಬರಿಬೇಕು. ನೆಕ್ಸ್ಟ್ ಊರುಗಳ ಹೆಸರುಗಳು ಏನಿದ್ದಾವೆ ಇವೆಲ್ಲವೂ ಕೂಡ ಅಂಕಿತನಾಮಗಳು, ಇಟ್ಟಂತಹ ಹೆಸರುಗಳು. ಈ ನದಿಗಳು ಏನಿದ್ದಾವೆ ಇವೆಲ್ಲ ರೂಢಿಯಿಂದ ಬಂದಿರುವಂಥವು ರೂಢನಾಮಗಳು. ಇವುಗಳು ವಸ್ತುಗಳು, ಇವೆಲ್ಲ ವಸ್ತುಗಳು. ಇದೇನು ಹೇಳ್ತಿದೆ ಅಂತ ಗೊತ್ತಾಯ್ತಾ ಈಗ? ನೆಕ್ಸ್ಟ್ ಗುಣವಾಚಕ. ಕೆಳಗಿನ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದಗಳನ್ನು ಆರಿಸಿ ಬರಿಬೇಕು. ಇಲ್ಲಿರುವುದನ್ನು ಬಿಳಿ ಇಲ್ಲಿಗೆ ಬರಿಬೇಕು, ಸಣ್ಣ ಇಲ್ಲಿಗೆ ಬರಿಬೇಕು, ಕಿರಿ ಇಲ್ಲಿಗೆ ಬರಿಬೇಕು, ಹಳೆಯ ಅಂತ ಇಲ್ಲಿ ಬರಿಬೇಕು, ಎಳೆಯ ಅಂತ ಇಲ್ಲಿ ಬರಿಬೇಕು. ಅಂದರೆ ಇವುಗಳ ಗುಣವನ್ನು ಹೇಳ್ತಿರುವಂಥದ್ದು. ಕರಿಯ ಅಂತಕ್ಕಂಥದ್ದನ್ನು ಇಲ್ಲಿ ಬರಿಬೇಕು, ಕಿರಿದು ಅಂತಕ್ಕಂಥದ್ದನ್ನು ಇಲ್ಲಿ ಬರಿಬೇಕು, ಸಿಹಿ, ಹಳದಿ, ದೊಡ್ಡವಳು, ಅಂದರೆ ಗುಣಗಳನ್ನು ಹೇಳ್ತಕ್ಕಂಥದ್ದು ಗುಣವಾಚಕ.
ರಾಧೆಯ ಕಂಠ ಮಧುರ ಅಂತ ಬರೀಬೇಕು. ಮಾವಿನ ಹಣ್ಣು ಸಿಹಿಯಾಗಿರ್ತೈತೆ, ಆಲದ ಮರ ದೊಡ್ಡದು, ಎಲೆಯ ಬಣ್ಣ ಹಸಿರು, ಅವುಗಳನ್ನು ಬರೀಬೇಕು. ಗುಣವಾಚಕಗಳಿಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಹಾಕಿ ನೋಡಿರಿ, ಗುಣ ವೃತ್ತವನ್ನು ಹಾಕಿಬಿಟ್ಟು ಈ ಚೌಕಕ್ಕೆ ಬರೀಬೇಕು. ಇದಕ್ಕೆ ವೃತ್ತ ಹಾಕಬೇಕು, ಚೌಕವನ್ನು ಹಾಕಬೇಕು. ಇವೆಲ್ಲವೂ ಕೂಡ ಗುಣಗಳನ್ನು ತಿಳಿಸುವಂಥವುಗಳು. ಇವಕ್ಕೆ ವೃತ್ತವನ್ನು ಹಾಕಬೇಕು. ಈ ರೀತಿ ವೃತ್ತವನ್ನು ಹಾಕಿ ಇಲ್ಲಿಗೆ ಬರೀಬೇಕು, ವೃತ್ತವನ್ನು ಹಾಕಿ ಇಲ್ಲಿಗೆ ಬರೀಬೇಕು, ವೃತ್ತವನ್ನು ಹಾಕಿ ಇಲ್ಲಿಗೆ ಬರೀಬೇಕು. ಅಂದರೆ ಇದನ್ನು ತರಗತಿಯಲ್ಲಿ ನೀವು ಚರ್ಚೆ ಮಾಡೋದ್ರಿಂದ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಇವು ಜೋಡಿ ನುಡಿಗಳು ಅಂತೇಳಿ, ಜೋಡು ನುಡಿಗಳು. ಕೆರೆ ಕಟ್ಟೆ, ಕಸ ರಸ, ಕಾಳು ಹಾಳು, ಮನೆ ಮಠ, ಮಾನ ಘನ, ದವಸ ಧಾನ್ಯ, ಮುತ್ತು ರತ್ನ, ಗುಡುಗು ಮಿಂಚು. ಈ ರೀತಿ ನೀನು ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿನ್ನ ಕ್ರಿಯಾಶೀಲವಾಗಿ ಬೇರೆ ಯಾವ ಇದ್ರೂ ಕೂಡ ಬರಿಬೋದು. ಇಲ್ಲಿರುವಂಥ ಪದಗಳನ್ನು ಹಾರಿಸಿ ಇಲ್ಲಿಗೆ ಬರೆದಿರುವಂಥದ್ದು, ಈ ಚೌಕದೊಳಗಿರುವಂಥವನ್ನ ಹಾರಿಸಿ ಅಲ್ಲಿಗೆ ಬರೆದಿರುವಂಥದ್ದು. ಇವೆಲ್ಲವೂ ಕೂಡ ನಾವು ನೋಡ್ಬೋದು. ನೆಕ್ಸ್ಟ್ ಬಿಟ್ಟ ಸ್ಥಳಗಳನ್ನ ತುಂಬಬೇಕು. ಕೊಟ್ಟಿರುವಂಥ ಪದದಿಂದ ಆ ಒಂದು ಚಿತ್ರವನ್ನು ನೋಡಿಬಿಟ್ಟು ಇಲ್ಲಿಗೆ ತುಂಬುವಂಥದ್ದನ್ನು ಮಾಡಬೇಕು. ನೆಕ್ಸ್ಟ್ ಪದಗಳು ಅಂದರೆ ಇಲ್ಲಿ ನೋಡು ಪ್ಲಸ್ ಅಲ್ಲಿ ನೋಡಲ್ಲಿ ಇವುಗಳನ್ನು ಕೂಡಿಸಿ ಬರೀಬೇಕು. ಇವುಗಳನ್ನು ಕೊಟ್ಟಿರುವಂಥವನ್ನ ಕೂಡಿಸಿ ಬರೆಯುವಂಥದ್ದು. ಇವುಗಳನ್ನು ಬಿಡಿಸಿ ಬರೀಬೇಕು. ಇವುಗಳನ್ನು ಏನು ಮಾಡಬೇಕು? ಬಿಡಿಸಿ ಬರೀಬೇಕು, ಬಿಡಿಸಿ ಬರೀಬೇಕು. ಇಲ್ಲಿ ಕೆಲವು ಇವು ತಪ್ಪಾಗಿ ಇವುಗಳನ್ನ ಬರಿಬೇಡ್ರಿ. ಇಲ್ಲಿ ಈ ಊರು ಪ್ಲಸ್ ಅನ್ನು ಅಂತ ಬರೀರಿ, ಇವುಗಳನ್ನು ಬರಿಬಾರ್ದು. ನೆಕ್ಸ್ಟು ಅಡಿಗೆರೆ ಎಳೆದಿರುವಂತಹ ಪದಗಳೇನಿದ್ದಾವೆ ಇವುಗಳನ್ನು ಏನು ಮಾಡಬೇಕು? ಬಿಡಿಸಿ ಬರೀಬೇಕು ಅಂತ ಹೇಳಿದ್ದಾರೆ. ನೋಡ್ರಿ, ಇಲ್ಲಿ ಬಿಡಿಸಿ ಬರೆದಿರುವಂಥದ್ದು. ಹಳ್ಳಿ ಪ್ಲಸ್ ಇಂದ, ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ, ಪ್ರತಿಯೊಬ್ಬರು, ಈ ರೀತಿಗಳನ್ನು ಬಿಡಿಸಿ ಬರೆಯುವಂಥದ್ದು. ಅಂದರೆ ಸಂಧಿಯನ್ನು ಮಾಡುವಾಗ ಅರ್ಥ ಕೆಡದಂತೆ ನಾವು ಮಾಡುವಂಥದ್ದನ್ನು ನಾವು ಇಲ್ಲಿ ಕೂಡಿಸಿ ಬರೆದಿರುವಂಥದ್ದು. ಇವು ಕೂಡಿಸಿ ಬಂದಿರುವಂಥದ್ದು. ಇವುಗಳನ್ನು ಹೊಂದಿಸಿ ಬರೆಯಿರಿ. ಪ್ರತಿಯೊಬ್ಬ ಪ್ರತಿಯೊಬ್ಬ, ಗಿರಿಯನ್ನು ಗಿರಿಯನ್ನು, ನಿಜವಾಗಿ, ತೃಪ್ತಿಯಿಂದ, ನೆಲವನ್ನು, ಹೂವಿಂದ, ಇವುಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಕೂಡಿಸಿ ಬರೆದಿರುವಂಥದ್ದು. ಇವುಗಳನ್ನು ಕೂಡಿಸಿ ಬರೆದಿರುವಂಥದ್ದು. ಯಾವ ಹಾವಿಗೆ ಯಾವ ಮೊಟ್ಟೆ ಅಂತಕ್ಕಂಥದ್ದನ್ನು ಇಲ್ಲಿ ಬರೆಯುವಂಥದ್ದು. ಅಂದರೆ ಇದ್ರೊಳಗೆ ಪದ ಇದ್ದಾವೆ. ನಿಲ್ ಪ್ಲಸ್ ತಾಣ ಅಂತಿದೆ, ಚಳಿಗಾಲ ಅಂತಿದೆ, ನಿಲ್ದಾಣ ಅಂತ ಬರೆಯುವಂಥದ್ದು. ಹೊಸಗನ್ನಡ, ಹೊಸಗನ್ನಡ, ಈ ರೀತಿ ಆ ಹಾವಿನೊಳಗಿರುವಂಥದ್ದು. ಇಲ್ಲಿ ಲೇಖನ ಚಿಹ್ನೆಗಳನ್ನು ನೋಡ್ಬೋದು ನೀವು.
ಇವುಗಳನ್ನು ಏನು ಮಾಡಬೇಕು, ಆ ಕೊಟ್ಟಿರುವಂತಹ ವೃತ್ತದಲ್ಲಿರೋವನ್ನು ನೀವು ಮುದ್ದಾಗಿ ಇಲ್ಲಿಗೆ ಎತ್ತಿ ದುಂಡಾಗಿ ಬರೀಬೇಕು. ನಾವು ಬರೆದಿರೋದಕ್ಕಿಂತ ಇನ್ನೂ ಮುದ್ದಾಗಿ ನೀವು ಬರೀಬೇಕು. ಈ ಈ ವಾಕ್ಯಗಳನ್ನು ಹೇಳ್ತಾ ಹೆಂಗೈತೆ ಹಿಂಗೆ ವಾಕ್ಯಗಳನ್ನು ಹೇಳ್ತಾ ಈ ಲೇಖನ ಚಿಹ್ನೆಗಳನ್ನು ಹಾಕಬೇಕು. ನೋಡಿರಿ, ಇಲ್ಲಿ ಹಾಕಿರುವಂಥ ಲೇಖನ ಚಿಹ್ನೆಗಳನ್ನು ನಾವು ನೀಟಾಗಿ ಹಾಕಬೇಕು. ಇಲ್ಲಿಗೆ ಹಾಕಬೇಕು, ಲೇಖನ ಚಿಹ್ನೆಯನ್ನು ಹಾಕಬೇಕು. ನಾವು ಬಿಟ್ಟರೂ ಕೂಡ ನೀವು ಹಾಕಬೇಕು. ಇದು ಲೇಖನ ಚಿಹ್ನೆಯನ್ನು ಹಾಕಬೇಕು. ಇವೆಲ್ಲವೂ ಕೂಡ ಲೇಖನ ಚಿಹ್ನೆಗಳು ಏನಿದ್ದಾವೆ, ಈ ಲೇಖನ ಚಿಹ್ನೆಗಳಿಗೋಸ್ಕರ ಇದನ್ನು ನಿಮಗೆ ಕೊಟ್ಟಿರುವಂಥದ್ದು. ಇವುಗಳನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೇಬೇಕು. ಇವೆಲ್ಲವೂ ಕೂಡ ಲೇಖನ ಚಿಹ್ನೆಗಳನ್ನು ಒತ್ತಿ ಅದು ಹೆಂಗಿತ್ತು ಹಂಗೆ ಬರಿಬೇಕು. ಬಟ್ ಲೇಖನ ಚಿಹ್ನೆಗಳನ್ನು ನಾವೇನು ಮಾಡಬೇಕು, ಹಾಕಬೇಕು. ನೋಡಿರಿ, ಇದರೊಳಗೆ ಬ್ರಾಕೆಟ್ ಒಳಗೆ ಇದರ ಅರ್ಥ ನಾವಿಬ್ಬರು ಅಂದರೆ ಯಾರ್ಯಾರು, ನಾನು ಮತ್ತು ಶಿವು ಅಂತ. ಈ ರೀತಿ ಏನಿದ್ದಾವೆ ಆ ಲೇಖನ ಚಿಹ್ನೆಗಳನ್ನು ನಾವು ಹಾಕಬೇಕು. ಮಲ್ಲಿಗೆ ಹೂವು ಅನ್ನೋದರ ಇರುವಂತಹ ಉದ್ಧರಣ ಚಿಹ್ನೆಯನ್ನು ಹಾಕಬೇಕು. ಹಬ್ಬ ನೋಡಿ, ಇಲ್ಲಿ ಆಶ್ಚರ್ಯಕ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ನೀವು ಅಲ್ಪ ವಿರಾಮವನ್ನು ಹಾಕಬೇಕು, ಪೂರ್ಣ ವಿರಾಮವನ್ನು ಹಾಕಬೇಕು. ನಾವು ಹಾಕಿ ನೋಡ್ರಿ ಇಲ್ಲೆಲ್ಲ ಅಲ್ಪ ವಿರಾಮ ಮತ್ತು ಇದು ಉದ್ಧರಣ ಚಿಹ್ನೆ. ಒಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಹೇಳುವುದನ್ನು ನಾವು ಪೂರ್ಣ ವಿರಾಮ ಚಿಹ್ನೆ ಅಂತ ಕರಿತೀವಿ. ಇದು ವಿವರಣಾ ಚಿಹ್ನೆ, ಇದು ಇದು ಅಲ್ಪ ವಿರಾಮ, ಅಲ್ಪ ವಿರಾಮ, ಇದು ಅಲ್ಪ ವಿರಾಮ ಇಲ್ಲಿ ಹಾಕಬೇಕು. ಇವೆಲ್ಲವನ್ನು ಕೂಡ ನಾವು ಗಮನಿಸಬೇಕು. ಈ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟು ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟು ಪೂರ್ಣ ವಿರಾಮ ಚಿಹ್ನೆ ಮತ್ತು ಬ್ರಾಕೆಟ್ ಒಳಗೆ ಚಿಹ್ನೆಯನ್ನು, ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟ್ ಇದನ್ನು ಸಂಭಾಷಣೆ ರೂಪದಲ್ಲಿ ಬರೆಯುವಂಥದ್ದು. ಈ ಕಥೆಯನ್ನು ಓದ್ಕೊಂಡು ನಿಂದೇ ಆದ ಸಂಭಾಷಣೆ ರೂಪದಲ್ಲಿ ಲೇಖನ ಚಿಹ್ನೆಗಳನ್ನು ಹಾಕಬೇಕು. ಮೇಯ್ನ್ ಇಂಪಾರ್ಟೆಂಟು ಈ ಲೇಖನ ಚಿಹ್ನೆಗಳನ್ನು ಹಾಕಬೇಕು. ಆ ಲೇಖನ ಚಿಹ್ನೆಗಳನ್ನು ಗಮನಿಸ್ತಾ ಬರೀಬೇಕು. ಎಲ್ಲೆಲ್ಲಿದ್ದಾವೆ ಲೇಖನ ಚಿಹ್ನೆಗಳು ಅನ್ನೋದನ್ನು ನಾವು ಗಮನಿಸ್ತಾ ಬರೀಬೇಕು. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಇರುವಂತಹ ಉದ್ಧರಣ ಚಿಹ್ನೆ, ಇಲ್ಲಿಗೆ ಫುಲ್ ಸ್ಟಾಪು, ಇವೆಲ್ಲವನ್ನೂ ಕೂಡ ನಾವು ಗಮನಿಸ್ತಾ ಬರೆದ್ರೆ ನಿನಗೆ ಎಲ್ಲವಕ್ಕೂ ಕೂಡ ರೈಟ್ ಅಂಕ ಸಿಕ್ಕಿ ಅತ್ಯುತ್ತಮ ಅನ್ನಕ್ಕಂಥದ್ದನ್ನು ನಿನಗೆ ಶಿಕ್ಷಕರಿಂದ ಬಹುಮಾನವೇ ಸಿಗುತ್ತೆ. ಇದಕ್ಕೆ ಕಿರು ಪರೀಕ್ಷೆಯನ್ನು ಮಾಡ್ತಾರೆ. ಇವುಗಳನ್ನು ಬಿಡಿಸಿ ಬರಿಬೇಕು, ಇದನ್ನು ಬಿಡಿಸಿ ಬರಿಬೇಕು, ಇದನ್ನು ಬಿಡಿಸಿ ಬರಿಬೇಕು. ಇವೆಲ್ಲವೂ ಕೂಡ ಬಿಡಿಸಿ ಬರೆದಿರುವಂಥವು. ಇದು ಕೂಡ ಬಿಡಿಸಿ ಬರೆದಿರುವಂಥದ್ದು, ಇವು ಕೂಡ ಬಿಡಿಸಿ ಬರೆದಿರುವುದು. ಮನೆ ಕೆಲಸ, ಕಂಗೆಟ್ಟು, ಅಂತಕ್ಕಂಥದ್ದನ್ನು ನೀವು ಸ್ವಂತಕ್ಕೆ ಬಿಡಿಸಿ ಬರೀರಿ, ಅದನ್ನು ಬಿಟ್ಟುಬಿಟ್ಟಿದ್ದೀನಿ ಮಿಸ್ಸಾಗಿ. ಕಣ್ ಪ್ಲಸ್ ಪನಿ, ಇವುಗಳ ಲೇಖನ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ, ಇವುಗಳ ಅರ್ಥವನ್ನು ಬರೀಬೇಕು. ಲೇಖನ ಚಿಹ್ನೆಯನ್ನು ಆವರಣ ಚಿಹ್ನೆ, ಇದು ಪ್ರಶ್ನಾರ್ಥಕ ಚಿಹ್ನೆ, ಇದು ಭಾವಸೂಚಕ ಚಿಹ್ನೆ. ಈ ಲೇಖನ ಚಿಹ್ನೆಗಳನ್ನು ನೀನು ಏನು ಮಾಡಬೇಕು, ಹಾಕಬೇಕು. ಲೇಖನ ಚಿಹ್ನೆಗಳನ್ನು ನೋಡಬೇಕು. ಇಲ್ಲಿ ಲೇಖನ ಚಿಹ್ನೆಗಳನ್ನು ಹಾಕಿರುವಂಥದ್ದನ್ನು ನೀನು ನೋಡಬೇಕು. ಈ ಲೇಖನ ಚಿಹ್ನೆಗಳನ್ನು ಹಾಕುವುದೇ ನಮಗೆ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಭಾವಸೂಚಕ ಚಿಹ್ನೆ, ಅಲ್ಲಿ ಪೂರ್ಣ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಆಮೇಲೆ ಉದ್ಧರಣ ಚಿಹ್ನೆ, ಇವೆಲ್ಲವನ್ನೂ ಕೂಡ ನಾವು ಹಾಕಬೇಕು ಅಂತಕ್ಕಂಥದ್ದು ಹಾಕಬೇಕು. ಒಂದು ಈ ಕೊಟ್ಟಿದ್ದಾರೆ ಪದಪುಂಜಗಳನ್ನು ಇಲ್ಲಿ ಕೊಟ್ಟಿರೋಂಥ ಪದಗಳನ್ನು ಬಳಸ್ಕೊಂಡು ನೀನೊಂದು ಏನು ಮಾಡಬೇಕು, ಕಥೆಯನ್ನು, ಕಲ್ಪನೆಯ ಕಥೆಯನ್ನು ಬರೀಬೇಕು. ಇಲ್ಲಿ ನೋಡ್ಬೋದು, ಇದು ಕಲ್ಪನೆಯ ಕತೆ. ನಿಂದೇ ಆದ ಕಲ್ಪನೆಯ ಕಥೆಯನ್ನು ನೀನು ಅಜ್ಜಿ ಹತ್ರ ಅಥವಾ ತಾತನ ಹತ್ರ ಕೇಳಿದರೆ ಅದನ್ನು ಕೂಡ ಈ ಒಟ್ಟು ಇರುವಂತಹ ಪದಗಳನ್ನು ಬಳಸ್ಕೊಂಡು ನೀನಲ್ಲಿ ಬರೀಬೇಕು. ಇಲ್ಲಿ ನನ್ನ ದೇಶದ ಬಗ್ಗೆ ನೀನು ಏನು ಹೇಳ್ತೀಯ ಅದನ್ನು ಇಲ್ಲಿ ಬರೀಬೇಕು. ಮತ್ತು ನನ್ನ ಶಾಲೆಯ ಬಗ್ಗೆ, ನಿನ್ನ ಶಾಲೆ ಯಾವ ರೀತಿ ಇದೆ ಅದ್ರ ಬಗ್ಗೆ ಬರೀಬೇಕು. ನಿನ್ನ ಊರು ಯಾವ ರೀತಿ ಇದೆ ಆ ಊರಿನ ಬಗ್ಗೆ ಮಾಹಿತಿ ಬರೀಬೇಕು. ಹೌದಾ? ಇಲ್ಲಿ ಅತ್ಯುತ್ತಮ ಅಂತ ತಗೋಬೇಕು, ನೀನು ದುಂಡಾಗಿ ಮುದ್ದಾಗಬಾರ್ದು. ವಿಭಕ್ತಿ ಪ್ರತ್ಯಯಗಳಿಗೆ ಬಂದರೆ ನಿನಗೆ ಇವೆಲ್ಲ ಗೊತ್ತಿದೆ, ಇವನ್ನೆಲ್ಲ ಶಿಕ್ಷಕರು ತರಗತಿಯಲ್ಲಿ ಹೇಳ್ಕೊಟ್ಟಿರ್ತಾರೆ. ಇದಕ್ಕೆ ಚಟುವಟಿಕೆಗಳನ್ನು ಏನು ಕೊಟ್ಟಿದ್ದಾರೆ ಅಷ್ಟನ್ನು ಮಾತ್ರ ನಾವು ನೋಡ್ತಾ ಹೋಗೋಣ. ಇವೆಲ್ಲವನ್ನೂ ಕೂಡ ಯಾವ ರೀತಿ ನಾವು ಬಳಸ್ತೀವಿ ವಾಕ್ಯದಲ್ಲಿ ಅಂತಕ್ಕಂಥದ್ದನ್ನು ನಿನಗೆ ತೋರಿಸಿರುವಂಥದ್ದು. ಇಲ್ಲಿ ಆ ಪದಪುಂಜಗಳನ್ನು ಕೊಟ್ಟಿದ್ದಾರೆ, ಅವನ್ನ ಅಲ್ಲಿ ಎತ್ತಿ ಬರೆಯುವಂಥದ್ದು. ನೆಕ್ಸ್ಟು ಇಲ್ಲಿ ಇವುಗಳನ್ನು ಕೂಡಿಸಿ ಬರೀಬೇಕು. ಇಲ್ಲಿ ಜನ ಹೂ ಅಂತ ಕೊಟ್ಟಿದ್ದಾರೆ, ಜನರು, ರಹಿಮ, ಹೂ, ರಹಿಮನು, ಈ ರೀತಿ ಅವುಗಳನ್ನು ಕೊಟ್ಟಿರುವಂಥವನ್ನೇ ನಾವೇನು ಮಾಡಬೇಕು, ಇಲ್ಲಿ ವ್ಯವಸ್ಥಿತವಾಗಿ ಅವುಗಳಿಗೆ ಯಾವುದು ಬರ್ತೈತೆ ವಿಭಕ್ತಿ ಪ್ರತ್ಯಯವನ್ನು ಹಾಕ್ತಾ ಅದನ್ನು ಹೆಸರನ್ನು ನಾವು ಯಾವ ರೀತಿ ಚೇಂಜ್ ಮಾಡ್ತಾ ಹೋಗ್ತೀವಿ, ಅವು ಎಲ್ಲಿ ಬಳಕೆ ಆಗ್ತೈತೆ ನಮ್ಮ ಕನ್ನಡದಲ್ಲಿ ಅನ್ನೋದನ್ನು ತೋರಿಸ್ಲಿಕ್ಕೆ ಉದಾಹರಣಾತ್ಮಕವಾಗಿರುವಂಥದ್ದು. ಇದು ಸಿ ಇ ಟಿಗಳಿಗೂ ಹೆಲ್ಪ್ ಆಗುವಂಥದ್ದು. ಶಾಲೆಯ ಶಾಲೆಯು ಅಂತ ಕೊಟ್ಟಿದ್ದಾರೆ, ಶಾಲೆಯನ್ನು, ಶಾಲೆಯಿಂದ, ಶಾಲೆಗೆ, ಶಾಲೆ ದೆಸೆಯಿಂದ, ಶಾಲೆಯ, ಶಾಲೆಯಲ್ಲಿ, ಶಾಲೆಯೇ, ಈ ಥರ ಬರಿಬೋದು. ಶಾಲೆಯೇ ಅಂತ ಬರೀಬೇಕು ಲಾಸ್ಟ್ನದಕ್ಕೆ. ಶಾಲೆಯೇ ಇಲ್ಲಿಗೆ ಗೊತ್ತಾಗ್ತಿತ್ತಾ? ಶಾಲೆ ಹೇ ಅಂತ ಬರೀಬೇಕು. ನೆಕ್ಸ್ಟ್ ಈ ವಾಕ್ಯಗಳು ಹೆಂಗಿದಾವೆ ಅವುಗಳನ್ನು ವಾಕ್ಯಗಳನ್ನು ನಕಲು ಮಾಡಬೇಕಷ್ಟೆ. ರೈತನು, ರೈತನನ್ನು, ರೈತನಿಂದ, ರೈತನಿಗೆ, ಇವೆಲ್ಲವೂ ಕೂಡ ನಕಲು ಮಾಡಬೇಕು. ಅವು ಹೆಂಗಿದೆ ವಾಕ್ಯ ಅವು ಯಥಾ ರೀತಿ ನಕಲು ಮಾಡಬೇಕು. ಅಡಿಗಿರಿ ಎಳೆದ ವಿಭಕ್ತಿ ಪ್ರತ್ಯಯ ಪದಗಳನ್ನು ಪಟ್ಟಿ ಮಾಡಿ, ಇಲ್ಲಿ ಯಾವುದಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕು. ಇದು ವಿಭಕ್ತಿ ಪ್ರತ್ಯಯಗಳನ್ನು ಪಟ್ಟಿ ಮಾಡಿರುವಂಥದ್ದು, ಸರಿನಾ?
ನೆಕ್ಸ್ಟು ಇಲ್ಲಿ ನೋಡ್ರಿ, ಒಂದು ಕಲ್ಪನೆಯ ಚಿತ್ರವನ್ನು ಬರೀಬೇಕು. ಆ ಚಿತ್ರದಲ್ಲಿ ಏನೇನು ಇರಬೇಕು ಅಂದರೆ ಮರಗಳಿರಬೇಕು, ಶಾಲೆ ಇರಬೇಕು, ರಸ್ತೆ ಇರಬೇಕು, ಮನೆಗಳಿರಬೇಕು, ಆಸ್ಪತ್ರೆ ಇರಬೇಕು, ಬಸ್ಸು, ಬಸ್ ನಿಲ್ದಾಣ ಇರಬೇಕು. ಇದು ಬಸ್ ನಿಲ್ದಾಣ, ಇಲ್ಲೆಲ್ಲ ಬಸ್ಗಳು ನಿಂತಿದ್ದಾವೆ. ಇದು ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ನೋಡ್ಬೋದು ಇಲ್ಲಿ. ಅವ್ರು ಹೇಳ್ದಂಗೆ ಇಲ್ಲಿ ಶಾಲೆ ಇದೆ, ಹೌದಾ? ಇಲ್ಲಿ ರಸ್ತೆ ಇದೆ, ಎಲ್ಲವಕ್ಕೂ ಹೋಗೋಕ್ಕೆ ರಸ್ತೆ ಇದೆ. ಇಲ್ಲಿ ಮರಗಳಿದ್ದಾವೆ, ಮರಗಳಿದ್ದಾವೆ, ಇಲ್ಲಿ ಮನೆಗಳಿದ್ದಾವೆ. ನೋಡ್ರಿ, ಇದೊಂದು ಲೈನ್ ಮನೆ ಇದೆ, ಇಲ್ಲೊಂದು ಮನೆ ಇದೆ, ಇಲ್ಲೊಂದು ಲೈನ್ ಪೂರ್ತಿ ಮನೆ ಇದ್ದಾವೆ. ಈ ರೀತಿ ಅವ್ರು ಕೊಟ್ಟಿರುವಂತಹ ಚಿತ್ರಗಳಿಗೆ ಏನೇನು ಬೇಕೋ ಅವೆಲ್ಲವೂ ಕೂಡ ಇರುವಂತೆ ನಾವೇನು ಮಾಡಬೇಕು, ಒಂದು ಚಿತ್ರವನ್ನು ಬಿಡಿಸ್ಬೇಕು. ನೋಡ್ರಿ, ಇಲ್ಲಿ ಎಲ್ಲವನ್ನು ಒಳಗೊಂಡಿರುವಂತಹ ಒಂದು ಚಿತ್ರವನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟು ವಿಭಕ್ತಿ ಪ್ರತ್ಯಯಗಳಿಗೆ ಅಡಿಗೆರೆ ಹಾಕಬೇಕು. ಗೌರಿಯು, ಗೌರಿ ನನ್ನು, ರೈತನಿಂದ ರೈತ, ಅರಸನಿಗೆ, ಇವೇನಿದಾವೆ ಇವುಗಳಿಗೆ ನಾವೇನು ಮಾಡಬೇಕು, ಅಡಿಗೆರೆಯನ್ನು ಎಳಿಬೇಕು. ಇವುಗಳನ್ನು ಮಾದರಿಯಂತೆ ಬರೀಬೇಕು. ಮೇರಿಯ, ಮೇರಿಯ ಅಂತ ಬರೆದರೆ ಮೇರಿಯು ಅಂತ ಬರೆದರೆ ಮೇರಿಯನ್ನು, ಮೇರಿಯಿಂದ, ಮೇರಿಗೆ, ಮೇರಿ ದೆಸೆಯಿಂದ, ಮೇರಿಯಾ, ಮೇರಿಯಲ್ಲಿ. ನೆಕ್ಸ್ಟು ಕೊನೆಯದು ಮೇರಿಹೇ ಅಂತ ಬರೀಬೇಕು. ಮೇರಿಹೇ ಅಂತಕ್ಕಂಥದ್ದನ್ನು ಬರೀಬೇಕು. ಇಲ್ಲಿ ಒಂದು ಇಲ್ಲಿ ಈಗ ಜೋ ಇಲ್ಲಿ ಎರಡು ಬರ್ಬೇಕಾಯ್ತು, ಮಿಸ್ ಪ್ರಿಂಟೆಡ್ ಆಗೈತೆ, ಅದನ್ನು ಸರಿ ಮಾಡಿ ನೀವು ಇಲ್ಲಿಗೆ ಬರಿಬೋದು ಅಥವಾ ಪಕ್ಕಕ್ಕೆ ಬರೋದು ನಡೀತೈತೆ. ನೆಕ್ಸ್ಟು ಹುಡುಗ, ಹುಡುಗನು, ಇವುಗಳನ್ನು ಬರೆಯುವಂಥದ್ದು. ವಿಭಕ್ತಿ ಪ್ರತ್ಯಯಗಳನ್ನು ಯಥಾ ರೀತಿ ಹಾಕ್ಬೇಕು. ಹುಡುಗ, ಹುಡುಗನ ದೆಸೆಯಿಂದ, ಹುಡುಗ, ಹುಡುಗನ, ಹುಡುಗ ಅಲ್ಲಿ, ಹುಡುಗನಲ್ಲಿ, ಈ ರೀತಿ ನಾವು ಬರೆಯೋದನ್ನು ಕಲಿಬೇಕು. ವಿಭಕ್ತಿಯ ಪ್ರತ್ಯಯಗಳನ್ನು ಹಚ್ಚುವಂಥದ್ದು. ಪುಸ್ತಕ ಪ್ಲಸ್ ಹೂ ಪುಸ್ತಕವು, ಪುಸ್ತಕ ಅನ್ನು ಪುಸ್ತಕವನ್ನು, ಪುಸ್ತಕ ಪ್ಲಸ್ಸಿಂದ ಪುಸ್ತಕದಿಂದ, ಪುಸ್ತಕಗೆ ಪುಸ್ತಕಕ್ಕೆ, ಪುಸ್ತಕ ದೆಸೆಯಿಂದ ಪುಸ್ತಕದ ದೆಸೆಯಿಂದ, ಪುಸ್ತಕ ಆ ಪುಸ್ತಕ, ಪುಸ್ತಕ ಅಲ್ಲಿ ಪುಸ್ತಕದಲ್ಲಿ, ಈ ರೀತಿ ನಾವು ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚುವಂಥದ್ದು. ವಿರುದ್ಧ ಪದಗಳು ಇವೆಲ್ಲ ನಿಮಗೆ ಗೊತ್ತಿದೆ, ಇವುಗಳನ್ನು ಬರೆಯುವಂಥದ್ದು. ಇವೇನಿದೆ ಇವು ನೋಡ್ಕೊಂಡು ಇಲ್ಲಿ ಬರೆಯುವಂಥದ್ದು, ಇವನ್ನು ನೋಡ್ಕೊಂಡು ಇಲ್ಲಿಗೆ ಬರೆಯೋದು, ಇದನ್ನು ನೋಡ್ಕೊಂಡು ಇಲ್ಲಿಗೆ ಬರೆಯೋದು, ಇದನ್ನು ನೋಡ್ಕೊಂಡು ಇಲ್ಲಿಗೆ ಬರೆಯೋದು. ಇವುಗಳಿಗೆ ವಿರುದ್ಧ ಪದವನ್ನು ಹಚ್ಚುವಂಥದ್ದು. ಶುದ್ಧ ಅಶುದ್ಧ, ಶಾಂತಿ ಅಶಾಂತಿ, ಸಮಾನ ಅಸಮಾನ, ಅಸ್ಪಷ್ಟತೆ ಆಸಕ್ತ ಅಪ್ರದಕ್ಷಿಣೆ. ನೆಕ್ಸ್ಟ್ ಇವಕ್ಕೆ ವಿರುದ್ಧ ಪದಗಳು ಹೆಚ್ಚು ಕಡಿಮೆ, ಸಿರಿತನ ಬಡತನ, ಪುಣ್ಯ ಪಾಪ, ಲಾಭ ನಷ್ಟ, ಮಿತ್ರ ಶತ್ರು, ಹಬಲೆ ಶಬಲೆ, ದುರ್ಜನ ಸಜ್ಜನ, ಪುರಸ್ಕಾರ ತಿರಸ್ಕಾರ, ನರಕ ಸ್ವರ್ಗ, ಧೀರ ಹೇಡಿ, ಸಮೀಪ ದೂರ, ಮರಣ ಜನನ, ಮೊದಲು ಕೊನೆ. ಅಲ್ಲಿರುವಂಥವನ್ನೇ ನಾವು ಜೋಡಿಸಿ ಬರೆಯುವಂಥದ್ದು. ಇಲ್ಲಿ ಹಿತ ಅಹಿತ ಇವುಗಳು ಕೂಡ ವಿರುದ್ಧ ಪದಗಳು, ಇವೆಲ್ಲವೂ ಕೂಡ ವಿರುದ್ಧ ಪದಗಳನ್ನು ನಾವಿಲ್ಲಿ ನೋಡ್ಬೋದು.
ನೆಕ್ಸ್ಟ್ ಈ ವಿರುದ್ಧಾರ್ಥಕ ಪದಗಳನ್ನು ವಿಂಗಡಿಸಿ, ಅದೇನು ಕೊಟ್ಟಿದ್ದಾರೆ ಅವುಗಳನ್ನು ನೀಟಾಗಿ ವಿಂಗಡಿಸಿ ವಿಂಗಡಿಸಿ ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ವಿಂಗಡಿಸಿ ಬರೆದಿರುವಂಥದ್ದು ಅಂದರೆ ಕೊಟ್ಟಿರೋದ್ರ ಮೇಲೆ ಏನು ಕೊಟ್ಟಿದ್ದಾರೆ ಅದರಲ್ಲಿರೋ ಪದಗಳನ್ನು ನೀಟಾಗಿ ವಿಂಗಡಿಸಿ ಬರೆಯುವಂಥದ್ದು. ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೀಬೇಕು. ನನ್ನ ಶಾಲೆ ದೂರ ಇದೆ, ತೋಟ ಹತ್ತಿರ ಇದೆ. ದೂರಕ್ಕೆ ವಿರುದ್ಧ ಪದ ಹತ್ತಿರ. ನನ್ನ ಮನೆ ಮುಂದೆ ಹಿಂದೆ, ಇವು ವಿರುದ್ಧ ಪದಗಳು. ನನ್ನನ್ನು ದ್ವೇಷಿಸುವ ಶತ್ರು, ಆಮೇಲೆ ಮಿತ್ರರು, ಈ ರೀತಿ ಬರೆದಿರುವಂಥದ್ದು. ಮನೆಯನ್ನು ಬೇಗ ಹೊರಡಿ, ಬೇಗ ಹೊರಡಿ, ವಾಹನದಲ್ಲಿ ನಿಧಾನವಾಗಿ, ಬೇಗ ನಿಧಾನ. ನಮ್ಮ ಕೈತೋಟಕ್ಕೆ ಚಿಕ್ಕ ದೊಡ್ಡ ನೋಡ್ರಿ. ಅಮೃತಕ್ಕೆ ಪರ್ವತನ ಕಡೆಯಲ್ಲಿ ಸುರ ಅಸುರರು. ಸುರ ಅಂದರೆ ರಾಕ್ಷಸರು, ಅಸುರರು ಅಂದರೆ ಸುರ ಮತ್ತು ಅಸುರ ವಿರುದ್ಧ ಪದ. ನೆಕ್ಸ್ಟು ಒಳ ವರ, ಆಮೇಲೆ ಹತ್ತಿರ ದೂರ, ಇವು ಅಷ್ಟೆ. ನೀತಿ ಅನೀತಿ. ಇಲ್ಲಿ ಹಿರಿಯರು ಕಿರಿಯರು ಗೌರವ ಗೌರವ ಅಗೌರವ, ಗೌರವಕ್ಕೆ ಅಗೌರವ, ಹಿಂದೆ ಮುಂದೆ, ಗೌರವ ಅಗೌರವ. ಇದು ಬಡತನ ಸಿರಿತನ. ಈ ರೀತಿ ವಿರುದ್ಧ ಪದಗಳನ್ನು ಇನ್ನೂ ನಿನಗೆ ಗೊತ್ತಿರೋವನ್ನು ನೀನು ಬರಿಬೋದು. ಇವನ್ನೇ ಬರಿಬೇಕು ಅಂತೇನಿಲ್ಲ, ಇವುಗಳನ್ನು ನೀನು ನೋಡ್ಬೋದು ಇಲ್ಲಿ. ಆ ಮೇಲಿರುವಂಥವನ್ನೇ, ಇವುಗಳಲ್ಲಿರುವಂಥದ್ದನ್ನೇ ನಾವೇನು ಮಾಡಬೇಕು, ಪ್ರಾಸಪದಗಳನ್ನು ಕೂಡಿಸಿ ಬರೆಯುವಂಥದ್ದು ಇದು. ನೆಕ್ಸ್ಟ್ ಇವಕ್ಕೆಲ್ಲಕ್ಕೂ ರೈಟ್ ಹಾಕಬೇಕು, ಇದಕ್ಕೆ ಅತ್ಯುತ್ತಮ ಹಾಕಿಸ್ಕೋಬೇಕು. ಕಿರು ಪರೀಕ್ಷೆಗೆ ಏನು ಮಾಡಿದ್ವಲ್ಲ ಅವು, ಇವಕ್ಕೆಲ್ಲ ಉತ್ತರಗಳನ್ನು ನಾವಿಲ್ಲಿ ನೋಡ್ಬೋದು. ಟೀಚರ್ ಬಗ್ಗೆ ನಿನಗೇನು ಅನಿಸುತ್ತೆ ಅದನ್ನು ಬರಿಬೇಕು. ನಿಮ್ಮ ಟೀಚರ್ ನೋಡಿ ನಿನಗೇನು ಅನಿಸುತ್ತೆ ಅದನ್ನು ಬರಿಬೇಕು. ಇಲ್ಲಿ ನಮ್ಮ ವೈದ್ಯರು ನಮಗೆ ಏನು ಚಿಕಿತ್ಸೆ ಕೊಡ್ತಾರೆ ಅದ್ರ ಬಗ್ಗೆ ಬರೆಯುವಂಥದ್ದು. ಇಲ್ಲಿ ಪೋಸ್ಟ್ ಮಾಸ್ಟರ್ ಏನು ಮಾಡ್ತಾನೆ ಅನ್ನೋದ್ರ ಬಗ್ಗೆ ನಾವು ಬರೆಯುವಂಥದ್ದು, ಅವ್ರ ಕೆಲಸ ಏನು ಅಂತ. ಇಲ್ಲಿ ವಿರುದ್ಧಾರ್ಥಕ ಪದಗಳು ನಿನಗೆ ಗೊತ್ತಿರುವಂತಹ ಮತ್ತು ನಿನಗೆ ಗೊತ್ತಿಲ್ಲದೆ ಇರುವಂಥವನ್ನು ಅಷ್ಟು ಹುಡುಕಿ ವಿರುದ್ಧ ಪದಗಳನ್ನು ಅಲ್ಲಿ ಬರೀಬೇಕು. ನೆಕ್ಸ್ಟು ಕಾಲಗಳು. ಕಾಲಗಳು ಅಂದರೆ ನಿಮಗೆ ಗೊತ್ತಿದೆ, ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ, ಅವುಗಳನ್ನು ಇಲ್ಲಿ ಬರೆದಿರುವಂಥದ್ದು. ನಾನು ಊರಿನಿಂದ ನಿನ್ನೆ ಬಂದೆನು, ಇದು ಭೂತಕಾಲ. ಹೋಗುವನು ಭವಿಷ್ಯತ್ ಕಾಲ. ಇರುತ್ತೀಯೋ, ಇರುತ್ತೀಯೋ ಅದು ಕೂಡ ಭವಿಷ್ಯತ್ ಕಾಲ. ಬಂದಿತ್ತು ಭೂತಕಾಲ. ಆಡುತ್ತಿದೆ ವರ್ತಮಾನ ಕಾಲ. ಬರುವರು ಅದು ಕೂಡ ಭವಿಷ್ಯತ್ ಕಾಲ.
ಈ ಕಥೆಯನ್ನು ನೋಡಿಬಿಟ್ಟು ಇದೇ ಮಾದರಿಯಂತೆ ಅವ್ರು ಏನೋ ಒಂದು ಕೊಟ್ಟಿದ್ದಾರಲ್ಲ, ಈ ಮಾದರಿಗಳನ್ನು ಬಳಸಿ ಬರೆಯುವಂಥದ್ದಷ್ಟೇ. ಇಲ್ಲಿ ಏನು ಚೇಂಜ್ ಮಾಡೋದೇನಿಲ್ಲ. ಅವ್ರ ಮೇಲೆ ಕೊಟ್ಟಿರೋದನ್ನು ನಾವೇನು ಮಾಡಬೇಕು, ನೀಟಾಗಿ ಅದನ್ನು ಬರೀಬೇಕಷ್ಟೆ. ಮತ್ತು ಹೊಂದಿಸಿ ಬರೀಬೇಕು. ಇದಕ್ಕೆ ಇದು, ಇದಕ್ಕೆ ಇದು, ಇದಕ್ಕೆ ಇದು, ಇದಕ್ಕೆ ಇದು, ಇದಕ್ಕೆ ಇದು. ಇಲ್ಲಿ ವಿಂಗಡಿಸಿ ಇವುಗಳನ್ನು ಕೊಟ್ಟಿದ್ದಾರೆ. ಮೀನೊಳಗೆಲ್ಲ ಪದಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನು ವಿಂಗಡಿಸಿ ಯಾವುದು ಭೂತಕಾಲ, ಇಲ್ಲಿ ನೋಡಿ, ಇಲ್ಲಿ ಭೂತಕಾಲ ಯಾವುದು, ವರ್ತಮಾನ ಕಾಲ ಯಾವುದು, ಭವಿಷ್ಯತ್ ಕಾಲ ಯಾವುದು ಅಂತ ಇಲ್ಲಿ ವಿಂಗಡಿಸಿ ಮಾಡಬೇಕು, ದುಂಡಕ್ಕೆ ಬರೀಬೇಕಷ್ಟೆ. ನೆಕ್ಸ್ಟು ನನ್ನ ಮನೆ ಬಗ್ಗೆ ಬರೆಯುವಂಥದ್ದು. ಇಲ್ಲಿಗೆಲ್ಲ ಚಿಹ್ನೆಯನ್ನು ಹಾಕಿ ನಾನು ಬಿಟ್ಟಿದ್ದೀನಿ, ನೀವು ಬಿಡಬೇಡ್ರಿ. ಪ್ರತಿಭಾ ಕಾರಂಜಿ ಬಗ್ಗೆ ಭೂ ಏನು ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ಬರೆಯುವಂಥದ್ದು. ಕ್ಷೀರಭಾಗ್ಯದ ಬಗ್ಗೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ಬರೆಯುವಂಥದ್ದು. ನೆಕ್ಸ್ಟ್ ಸಮಾನಾರ್ಥಕ ಪದಗಳು. ಇವಂದ್ರೆ ನಿಮಗೆ ಗೊತ್ತಿದೆ, ಸಮಾನಾರ್ಥಕ ಪದಗಳು ಅಂದರೆ ಇಲ್ಲಿ ನೋಡ್ಬೋದು. ಅವುಗಳನ್ನೇ ಯಥಾ ರೀತಿ ಮೇಲಿರೋದನ್ನೇ ಕೆಳಗೆ ಎತ್ತಿ ಬರೆದಿರುವಂಥದ್ದು, ಇಲ್ಲಿರುವಂಥವುದನ್ನೇ ಬರೆದಿರುವಂಥದ್ದು, ಇಲ್ಲಿದ್ದಾವೆ ಅವುಗಳನ್ನು ಹುಡುಕಿ ಇಲ್ಲಿಗೆ ಎತ್ತಿ ಬರೆದಿರುವಂಥದ್ದು ಇವು. ಇದು ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ. ಇವಕ್ಕೆಲ್ಲಕ್ಕೂ ಕೂಡ ರೈಟ್ ಅತ್ಯುತ್ತಮವನ್ನು ನೀವು ತಗೋಬೇಕು. ಇದಕ್ಕೆ ಕಿರು ಪರೀಕ್ಷೆ ಮಾಡ್ತಾರೆ. ಇದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಹಾಕ್ಬೇಕಷ್ಟೇ ನಾವು ಇವುಗಳನ್ನು. ವಾ ಬಂದರೆ ಭವಿಷ್ಯತ್ ಕಾಲ, ದಾ ಬಂದರೆ ಇಲ್ಲಿರುವಂತಹ ದಾ ಬಂದರೆ ಭೂತಕಾಲ, ತಾ ಬಂದರೆ ವರ್ತಮಾನ ಕಾಲ. ಇದು ವಾ ಬಂದಿತೆ ಭವಿಷ್ಯತ್ ಕಾಲ, ದಾ ಬಂದಿತೆ ಭೂತಕಾಲ, ತಾ ಬಂದಿತೆ ವರ್ತಮಾನ ಕಾಲ. ದಾ ಬಂದಿತೆ ಭೂತಕಾಲ, ವಾ ಬಂದಿತೆ ಭವಿಷ್ಯತ್ ಕಾಲ, ತಾ ಬಂದಿತೆ ವರ್ತಮಾನ ಕಾಲ. ಅವನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ದಾ ಬಂದಿದೆ ಭೂತಕಾಲ, ವಾ ಬಂದಿದೆ ಭವಿಷ್ಯತ್ ಕಾಲ, ತಾ ಬಂದಿದೆ ವರ್ತಮಾನ ಕಾಲ. ಆ ರೀತಿಯೂ ಕೂಡ ನಾವು ನಮ್ಮ ಮೈಂಡಲ್ಲಿ ನಾವು ನೆನ್ಪಿಟ್ಕೊಂಡು ಬರೀಬೋದು. ಕನ್ನಡ ಗ್ರಾಮರ್ ಏನಂತ ಇವುಗಳಿಗೆ ಅರ್ಥಗಳು, ಸಮಾನಾರ್ಥಕ ಪದಗಳನ್ನು ಮತ್ತೆ ಬರೆದಿರುವಂಥದ್ದು. ಇವೆಲ್ಲವೂ ಕೂಡ ಸಮಾನಾರ್ಥಕ ಪದಗಳು. ವಾಕ್ಯಗಳನ್ನು ಮಾಡಿ ಬರೆಯುವಂಥದ್ದು. ಇದನ್ನು ಇಲ್ಲಿಗೆ ತಗೊಂಡು ಹೋಗ್ಬೇಕು, ಇದನ್ನು ಇಲ್ಲಿ ತಗೊಂಡು ಬರಬೇಕು, ಇದು ಹಿಂಗೆ, ಆಮೇಲೆ ಇದು ಹಿಂಗೆ, ಆಮೇಲೆ ಇದು ಹಿಂಗೆ, ಇವುಗಳನ್ನು ಬರೆಯುವಂಥದ್ದು.
ಇಲ್ಲಿ ಅವುಗಳನ್ನು ಮೇಲಿರುವುದನ್ನು ಕೆಳಗಡೆ ಎತ್ತಿ ಬರೆದಿರುವಂಥದ್ದು ನೀವು ನೋಡ್ಬೋದು. ನೆಕ್ಸ್ಟು ಇಲ್ಲಿ ಈ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನು ಸನ್ನಿವೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಕಥೆಯನ್ನು ಬರೀಬೇಕು. ಇಲ್ಲಿ ನೋಡಿ, ಇಲ್ಲಿ ನರಿ ಇದೆ, ಇಲ್ಲಿ ನರಿ ಬಾವಿಗೆ ಬಿದ್ದಿದೆ, ಇದು ಮೇಕೆ, ಇಲ್ಲಿ ನರಿ, ಇದು ಮೇಕೆ. ಇದು ಎಷ್ಟು ಜನ ಬರೀಬೋದು ಅಂದರೆ ನರಿ ಮತ್ತು ಮೇಕೆ ಕಥೆ ಅಂತ ಹೇಳ್ಬಿಟ್ಟು ಇದನ್ನು ಲೇಖನ ಚಿಹ್ನೆಗಳನ್ನು ಹಾಕಿ ನಾವು ಬರೀಬೇಕಾಗ್ತದೆ. ಎಲ್ಲೆಲ್ಲಿ ಚಿಹ್ನೆಗಳಿದ್ದಾವೆ ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನೀವು ಇನ್ನೂ ಸೊಗಸಾಗಿ ನನ್ಕಿನ ಚೆನ್ನಾಗಿ ಕಥೆಯನ್ನು ಬರಿಬೋದು. ಇಲ್ಲಿ ಕೆಳಗಿನ ಕಥೆಯನ್ನು ಓದಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಇದು ಒಬ್ಬ ರೈತ ಮಾಡ್ತಿರುವಂಥದ್ದು. ಸೋಮಣ್ಣ ಅನ್ನೋ ಒಬ್ಬ ರೈತ ಇರ್ತಾನೆ. ಅವನು ಮನೆಯಲ್ಲಿ ಅವನ ಹೆಂಡತಿ ಶಾರದಾ ಇರ್ತೈತೆ, ಅವನಿಗೆ ಮಕ್ಕಳು ಇರ್ತವೆ. ಆಮೇಲೆ ಅವನು ಏನು ಕೆಲಸವನ್ನು ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದ ಅಂತಕ್ಕಂಥದ್ದು, ಅವನು ಅನ್ನದಾತ ಅಂತ ಯಾಕೆ ಕರೀತಾರೆ ಅಂತಕ್ಕಂಥದ್ದನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಸೂಚನಾ ಫಲಕಗಳಿದ್ದಾವೆ, ಅಂದರೆ ಫಲಕಗಳಿದ್ದಾವೆ. ಇವೆಲ್ಲವೂ ಕೂಡ ಫಲಕಗಳು ಆಸ್ಪತ್ರೆಗೆ ಹೋದರೆ ಕಾಣ್ತವೆ ನಿಮಗೆ. ಆ ಫಲಕಗಳನ್ನು ಎತ್ತಿ ಬರೆಯುವಂಥದ್ದು. ಅಲ್ಲೇನು ಫಲಕಗಳಿದ್ದಾವೆ ಅವುಗಳನ್ನು ಎತ್ತಿ ನಾವು ಸೀರಿಯಲ್ ನಂಬರ್ ವೈಸ್ ಬರೆಯುವಂಥದ್ದು. ನೆಕ್ಸ್ಟು ವ್ಯಕ್ತಿಯ ವಿಶೇಷತೆಯನ್ನು ಸಂಗ್ರಹಿಸಿ ಬರೀಬೇಕು. ಇವಳು ಕಲ್ಪನಾ ಚಾವ್ಲಾ, ಕಲ್ಪನಾ ಚಾವ್ಲಾದ ಬಗ್ಗೆ ಬರೆಯುವಂಥದ್ದು, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಬರೆಯುವಂಥದ್ದು. ನೆಕ್ಸ್ಟು ಕುವೆಂಪುರ ಬಗ್ಗೆ ಬರೆಯುವಂಥದ್ದು. ಇದನ್ನೇ ಬರೀಬೇಕು ಅಂತೇನಿಲ್ಲ, ನಿನಗೆ ವಿಶೇಷವಾಗಿ ಏನು ಗೊತ್ತಿದೆ ಅವ್ರ ಬಗ್ಗೆ ಅನ್ನೋದನ್ನು ನೀನು ಇನ್ನೂ ಚೆನ್ನಾಗಿ ಬರೀಬೋದು. ಇದು ಲೇಖನ ಪತ್ರ. ನಿನ್ನ ಶಾಲೆಯನ್ನು, ನಿಮ್ಮ ಶಾಲೆಯನ್ನು ಕುರಿತು ನಿಮ್ಮ ಗೆಳೆಯನಿಗೆ ಅಥವಾ ಗೆಳತಿಗೆ ಪತ್ರವನ್ನು ಬರೆಯುವಂಥದ್ದು. ಕ್ಷೇಮ ಶ್ರೀಯಿಂದ ಇವುಗಳನ್ನು ಫಾಲೋಅಪ್ ಮಾಡಿ ನಾವು ಬರೆಯುವಂಥದ್ದು. ನೀವಿನ್ನೂ ಮುದ್ದಾಗಿ ಇದನ್ನು ಪತ್ರವನ್ನು ಬರಿಬೋದು. ಇಲ್ಲಿ ಕೊನೆಗೆ ಗೇಯನ್ನು ಹಾಕಬೇಕು, ಇಂತಿಯನ್ನು ಹಾಕಬೇಕು. ಮೇನ್ ಅಷ್ಟೇ ಪತ್ರ. ಇಲ್ಲಿ ನಿನ್ನ ನಿಮ್ಮ ಶಾಲೆಯಲ್ಲಿ ಆಚರಿಸುವಂಥ ಮಕ್ಕಳ ದಿನಾಚರಣೆ ಕುರಿತು ಪತ್ರವನ್ನು ಬರೀಬೇಕು. ವಿಷಯ ಏನಿರಬೇಕು, ಮಕ್ಕಳ ದಿನಾಚರಣೆಯ ಬಗ್ಗೆ ಇರಬೇಕು. ಇಲ್ಲಿ ನೋಡಿರಿ, ಮಕ್ಕಳ ದಿನಾಚರಣೆ ಸಂಭ್ರಮ ನಡೀತಿದೆ, ನಾನು ನಾಟಕ ಮತ್ತು ನೃತ್ಯದಲ್ಲಿ ಭಾಗವಹಿಸಿದ್ದೀನಿ, ನನಗೆ ಭಾಳ ಸಂತೋಷ ಇದೆ, ನಿನಗೆ ಫ್ರೀ ಇದ್ದರೆ ಅವತ್ತು ರಜೆ ಇದ್ದರೆ ಬಾ ಅಂತ ಬರೆಯುವಂಥದ್ದನ್ನು ನೋಡ್ಬೋದು. ಇಲ್ಲಿ ವಂದಿಸಿ ಬರೆಯುವಂಥದ್ದು. ತಂದೆಗೆ ತೀರ್ಥರೂಪ, ತಾಯಿಗೆ ಮಾತೃಶ್ರೀ, ಗುರುಗಳಿಗೆ ಪೂಜ್ಯ, ಗೆಳೆಯನಿಗೆ ನೆಲ್ಮೆಯ, ಚಿಕ್ಕಪ್ಪನಿಗೆ ತೀರ್ಥ ರೂಪ ಸಮಾನ, ಚಿಕ್ಕಮ್ಮನಿಗೆ ಮಾತೃಶ್ರೀ ಸಮಾನ, ಕಿರಿಯರಿಗೆ ಚಿರಂಜೀವಿ. ಗೆಳೆಯನಿಗೆ ಪತ್ರ ಬರೆಯುವಾಗ ನೆಲ್ಮೆಯ ಅನ್ನೋದನ್ನು ಇಲ್ಲಿಗೆ ಬರೀಬೇಕು. ಗುರುಗಳಿಗೆ ಪತ್ರ ಬರೆಯುವಾಗ ಪೂಜ್ಯರು ಅಂತ ಬರೀಬೇಕು. ಕಿರಿಯರಿಗೆ ಪತ್ರ ಬರೆಯುವಾಗ ಚಿರಂಜೀವಿ ಅನ್ನೋದನ್ನು ಇಲ್ಲಿ ಬರೀಬೇಕು. ತಾಯಿಗೆ ಪತ್ರ ಬರೆಯುವಾಗ ಮಾತೃಶ್ರೀ ಅನ್ನೋದನ್ನು ಬರೀಬೇಕು. ತಂದೆಗೆ ಪತ್ರ ಬರೆಯುವಾಗ ತೀರ್ಥರೂಪ ಅಂತ ಬರೀಬೇಕು. ಇಲ್ಲಿ ಮೌಲ್ಯಮಾಪನಕ್ಕೆ ಇವಕ್ಕೆಲ್ಲ ಇವಕ್ಕೆ ರೈಟ್ ಹಾಕ್ಕೋಬೇಕು, ಹತ್ತು ತಮ್ಮ ಅಂತ ರೈಟ್ ಹಾಕ್ಕೋಬೇಕು. ನೆಕ್ಸ್ಟ್ ಕಿರು ಪರೀಕ್ಷೆ ಏನು ನೋಡಿವಿ, ಇವುಗಳನ್ನು ಓದುತ್ತಾ ಇವು ಹೆಂಗಿದಾವೆ ಹಂಗೆ ಬರೀಬೇಕು. ಇವೆಲ್ಲವೂ ಕೂಡ ನಾವು ಓದ್ಕೊಂತ ಹೆಂಗಿದಾವೆ ಹಂಗೆ ಬರೀಬೇಕು.
ನೆಕ್ಸ್ಟು ಮಾದರಿಯಂತೆ ಮೇಲಿನ ಪದಗಳಿಂದ ವಾಕ್ಯವನ್ನು ರಚಿಸಬೇಕು. ಏನು ಜೋಡಿ ನುಡಿ ಇದ್ದಾವೆ ಇವುಗಳನ್ನು ಬಳಸಿರುವಂತಹ ಪದಗಳನ್ನು ಬರೆಯುವಂಥದ್ದು. ಹಗಲು ರಾತ್ರಿ, ಹಣಕಾಸು, ಈ ರೀತಿ. ಇಲ್ಲಿ ಒಂದು ಕವನವನ್ನು ರಚಿಸಬೇಕು. ಮರ, ದೋಣಿ, ಮೋಡ, ನದಿ, ಕಲ್ಲು ಮತ್ತು ಬೆಟ್ಟ ಅಂತ ಕೊಟ್ಟಿದ್ದಾರೆ. ಈ ಪದಗಳನ್ನು ಒಳಗೊಂಡಂತೆ ನಾವು ಒಂದು ಕವನವನ್ನು ರಚಿಸಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಪಕ್ಷಿಗಳಿದ್ದಾವೆ, ಇಲ್ಲಿ ತೆಂಗಿನ ಮರ ಇದೆ, ಇಲ್ಲಿ ಮೋಡ ಇದೆ, ಇಲ್ಲಿ ದೋಣಿ ಇದೆ, ಇಲ್ಲಿ ನದಿ ಇದೆ, ಇಲ್ಲಿ ಕಲ್ಲುಗಳಿದ್ದಾವೆ, ಸಸ್ಯಗಳಿದ್ದಾವೆ. ಇವುಗಳನ್ನು ನೋಡಿ ನಾವು ನಿಮ್ಮದೇ ಆದ ಒಂದು ಸ್ವಂತ ಒಂದು ಪದ್ಯವನ್ನು ನೀವಿಲ್ಲಿ ಕವನವನ್ನು ಕವನವನ್ನು ರಚಿಸಬೇಕು. ಅತ್ಯುತ್ತಮ. ಇಷ್ಟು ನಿಮ್ಮ ಕನ್ನಡ ಪಾಠ ಆಗಿರುತ್ತೆ ಅಂತ ಹೇಳ್ತಾ, thank you for watching video.